ಕ್ರೋಧ ತೊಲಗದು ಆರತವಾಡಗದು ಕ್ರೋಧ ತೊಲಗದು ಕ್ರೂರಾಕು ಭಾಷೆ ಕುಹಕ ಬಿಡದನ್ನಕ್ಕ ನೀನೆತ್ತಲೋ ಶಿವನೆತ್ತಲೋ ನೀನೆತ್ತಲೋ ಶಿವನೆತ್ತಲೋ ಹೋಗತ್ತ ಮರುಳೇ ಹೋಗತ್ತ ಮರುಳೇ ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ ಲಿಂಗದೇವನೆತ್ತ ನೀನೆತ್ತ ಮರುಳೇ ಲಿಂಗದೇವನೆತ್ತ ನೀನೆತ್ತ ಮರುಳೇ ಆರತವಾಡಗದು ಕ್ರೋಧ ತೊಲಗದು ಕ್ರೂರಾಕು ಭಾಷೆ ಕುಹಕ ಬಿಡದನ್ನಕ್ಕ ಕ್ರೂರಾಕು ಭಾಷೆ ಕುಹಕ ಬಿಡದನ್ನಕ್ಕ. ಸೃಷ್ಟಿಕರ್ತನು ಸರ್ವಶಕ್ತನಾಗಿರುವ ಜಗದೊಡೆಯ ಲಿಂಗದೇವರನ್ನ ಮನದಲ್ಲಿ ನೆನೆದು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರ ಮನದಲ್ಲಿ ಪ್ರಾರ್ಥಿಸಿ ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರ ಮನದಲ್ಲಿ ನೆನೆದು ಪರಮ ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ಮನದಲ್ಲಿ ಸ್ಮರಿಸಿ ಇಂದು ನಮ್ಮ ಮೀಸೆ ಪರಿವಾರದಿಂದ ಶರಣೆ ಸುವರ್ಣ ಶರಣರಾಗಿರ್ತಕ್ಕಂಥ ಶಶಿಕಾಂತ ಮೀಸೆಯವರ ಒಂದು ನೂತನವಾಗಿರುವ ಮೇಲ್ಛಾವಣಿಯ ಮೇಲ್ಮಹಡಿಯ ಒಂದು ಗುರುಪ್ರವೇಶ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಸುಪ್ರಭಾತ ಸಮಯದ 9:30ರಿಂದ ಪ್ರಾರಂಭವಾಗಿರುವ ಈ ಕಾರ್ಯಕ್ರಮ ಈಗ ಹತ್ತತ್ರ 1 ಗಂಟೆ ಆಗ್ತದೆ. 4 ತಾಸುಗಳ ಕಾಲ ಈ ಕಾರ್ಯಕ್ರಮ ಭಕ್ತಿ ಸಂಭ್ರಮದಿಂದ ಗುರು ಪ್ರವೇಶನೂ ಆಯಿತು, ಜೊತೆಗೆ ಮನೆ ಒಳಗಡೆ ಧರ್ಮಗುರುವಿನ ಪೂಜೆನೂ ಆಯಿತು, ಹಾಗೆ ಶರಣರ ಅನುಭವನೂ ಸಹಿತ ಆಗ್ತದೆ. ನಮ್ಮ ಬಸವಶ್ರೀಯವರು ಹೇಳಿದಂತೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಮನೆಯಲ್ಲಿ ಗುರು ಲಿಂಗ ಜಂಗಮ ಪೂಜೆ ನಿರಂತರವಾಗಿ ನಡೀಬೇಕು ಅಂತ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ನಿಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಬಹಳ ವಿಶೇಷ ಈ ಒಂದು ಕಾರ್ಯಕ್ರಮ. ನಮಗೆ ಧರ್ಮಗುರು ಬಸವಣ್ಣನವರು ಎಷ್ಟು ಪವಿತ್ರಾತ್ಮರು ಅಂತಂತಂದ್ರೆ ಬಹುಶಃ ನಮ್ಮ ಇತಿಹಾಸವನ್ನು ನಾವೆಲ್ಲ ತೆಗೆದು ನೋಡಿದಾಗ, ಎಲ್ಲ ಸಾಹಿತ್ಯದ ಪ್ರಭೆಯನ್ನು ತೆಗೆದು ನೋಡಿದಾಗ ಬಸವಣ್ಣನವರನ್ನಷ್ಟು ಹೊಗಳಿದವರು ಈ ಜಗತ್ತಿನಲ್ಲಿ ಮತ್ತಾರು ಹೊಗಳಿಲ್ಲ.
ಶರಣರು ಎಷ್ಟು ಪರಿಪರಿಯಾಗಿ, ನಾವು ಆನೆ ಹೋದ ಮೇಲೆ ಆ ಆನೆ ಹೆಜ್ಜೆಗೆ ಪೂಜೆ ಮಾಡೋಂಥ ದಿನಗಳಲ್ಲಿ ನಾವು ಇದ್ದೀವಿ. ಅಂದರೆ ಯಾವುದೋ ಒಳ್ಳೆ ವ್ಯಕ್ತಿ, ಒಬ್ಬ ಗುರು ಸ್ವರೂಪದಲ್ಲಿರೋರು, ಅವರೆಷ್ಟೇ ನಮ್ಮ ಪಕ್ಕದಲ್ಲಿದ್ದರೂ ಸಹಿತ ಅವ್ರ ಬಗ್ಗೆ ಒಂದು ಗೌರವ ಬರೋದಿಲ್ಲ, ಅವ್ರ ಬಗ್ಗೆ ಒಂದು ಆತ್ಮೀಯತೆ ಭಾವ ಬರೋದಿಲ್ಲ. ಅವ್ರು ಹೋದ ಮೇಲೆ ಅವ್ರನ್ನ ಹಾಡಿ ಕೊಂಡಾಡೋದು ಆ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆದರೆ 12ನೇ ಶತಮಾನದಲ್ಲಿ ಸ್ವತಃ ಬಸವಣ್ಣವರ ಜೊತೆ ಇರ್ತಕ್ಕಂಥ ಸಿದ್ದರಾಮೇಶ್ವರ, ಅವ್ರ ಜೊತೆ ಇರ್ತಕ್ಕಂಥ ಅಕ್ಕಮಹಾದೇವಿ, ಅವ್ರ ಜೊತೆ ಇರ್ತಕ್ಕಂಥ ಅಲ್ಲಮ ಪ್ರಭುದೇವಿ, ಅವ್ರ ಜೊತೆ ಇರ್ತಕ್ಕಂಥ 770 ಶರಣರು ಬಸವಣ್ಣ ಅಂತಕ್ಕಂಥ ಒಂದು ಭಾನುಪ್ರಕಾಶ ಸೂರ್ಯಗೆ ಎಷ್ಟು ಹೊಗಳಿ ಕೊಂಡಾಡಿದ್ರಂದ್ರೆ, ಒಂದು ವೇಳೆ ನಾನು ದೇವರಿಗೆ ಪೂಜೆ ಮಾಡೋದಂತಂದ್ರೆ ದೇವರಿಗೆ ಸ್ಥಾನ ನಾನು ಎರಡೇ ನಂಬರ್ ಕೊಡ್ತೀನಿ, ಮೊದಲನೇ ಸ್ಥಾನ ಯಾರಿಗೆ ಕೊಡ್ತೀನಿ ಅಂದ್ರೆ ಧರ್ಮಗುರು ಬಸವಣ್ಣ. The precipitator of the God, ಪರಮಾತ್ಮನಿಗೆ ಒಂದು ಪರಮಾತ್ಮ ಹತ್ರ ಕರ್ಕೊಂಡು ಹೋಗ್ತಕ್ಕಂಥ ರೆಕಮೆಂಡರ್ ಯಾರು ಅಂತಂತಂದ್ರೆ ನಮಗೆ ಬಸವಣ್ಣ. ಬಸವಣ್ಣನವರನ್ನ ನಾವು ಪೂಜಿಸದೆ, ಬಸವಣ್ಣನವರನ್ನ ಗೌರವಿಸದೆ, ಬಸವಣ್ಣನವರ ವಚನದಲ್ಲಿ ನಂಬಿಕೆ ಇಡಲಾರದೆ ನಮಗೆ ದೇವರು ಸಿಗಬೇಕಂತಂದ್ರೆ ಅದು ಅಸಾಧ್ಯದ ಮಾತು. ಎಷ್ಟೋ ಜನ ಹೇಳ್ತಾರೆ ಬಸವಣ್ಣ ಪೂಜೆ ಯಾಕೆ ಮಾಡಬೇಕು, ಬಸವಣ್ಣವ್ರನ್ನ ಯಾಕೆ ಇದು ಮಾಡಬೇಕು, ನೇರವಾಗಿ ಹೋಗ್ಬಿಟ್ರೆ ಆಯ್ತಪ್ಪ, ಕನೆಕ್ಟ್ ಹೆಂಗೆ ಕನೆಕ್ಟ್ ಆಗ್ತೀಯಪ್ಪ. ಈಗ ನೋಡ್ರಿ, ಇವ್ರು ಎರಡು ಮನೆ ಕಟ್ಟ್ಯಾರ, ಕೆಳಗಿಂದ ಒಂದದ ಮ್ಯಾಲಿಂದ ಒಂದು. ಈ ಮೇಲೆ ಮಾಡಿ ಬರ್ಬೇಕಾದ್ರೆ ಏನು ಮಾಡ್ಬೇಕು? ಟಣ್ಣ ಅಂತ ಹನುಮಂತಾರದಿಗೆ ಹಾರಬೇಕು, ಹಾರ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ಕೆಳಗಡೆ ಮಾಡಿ ಅಂತ ಹತ್ಕೋಂತ ಮೇಲೆ ಬರಬೇಕು. ಹಾಗೆ ವಿಳಾಸವಾದ ಎಲೈ ಸಂಗನ ಬಸವಣ್ಣ, ಕೇರ ಅಡ್ರೆಸ್ ಯಾರು ಅಂತಂದ್ರೆ ಬಸವಣ್ಣನವರು. ನಿಚ್ಚಣಿಕೆಯಾದ ಎಲ್ಲ ಬಸವಣ್ಣ ಅಂತಾರೆ. ಅಂದ್ರೆ ಪರಮಾತ್ಮನಿಗೂ ಮತ್ತೆ ಭಕ್ತನಿಗೂ, ಈ ಭಕ್ತ ಮತ್ತು ದೇವನ ನಡುವೆ ನಮಗೆ ನಿಚ್ಚಣಿಕೆಯಾಗಿ ಕೆಲಸ ಮಾಡೋರು ಯಾರು ಅಂದ್ರೆ ಗುರು. ನಮಗೆ ಗುರು ಇಲ್ಲ ಅಂತಂದ್ರೆ ನಾವು ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಗುರುಗಳು ಬಸವಣ್ಣನವರು ಭಾವಚಿತ್ರ, ಬಸವಣ್ಣನವರು ಹೆಂಗ ನಮ್ಮನ್ನ ಗೌರವ ನೇರ ನೇರವಾಗಿ ಹೆಂಗ್ ಕನೆಕ್ಟ್ ಆಗ್ತಾರೆ ಅಂತಂದ್ರೆ ಅದಕ್ಕೂ ಸಹಿತ ನಮಗೆ ಏನ್ ಕೊಟ್ಟಿದ್ದಾರೆ, ದಾಖಲೆ ಕೊಟ್ಟಿದ್ದಾರೆ. ಗುರುವಾದಳು ಬಸವಣ್ಣನಲ್ಲದೆ ಗುರುವಿಲ್ಲ, ಲಿಂಗವಾದರೂ ಬಸವಣ್ಣನಲ್ಲದೆ ಲಿಂಗವಿಲ್ಲ, ಜಂಗಮವಾದರೂ ಬಸವಣ್ಣನಲ್ಲದೆ ಜಂಗಮವಿಲ್ಲ, ಪಾದೋದಕವಾದರೂ ಬಸವಣ್ಣನಲ್ಲದೆ ಪಾದೋದಕವಿಲ್ಲ. ಸಂಗಿಸುವಲ್ಲಿ, ಸುಸಂಗಿಸುವಲ್ಲಿ, ಮಹಾಸಂಗಿಸುವಲ್ಲಿ ನಮಗೆ ಬಸವಣ್ಣವರೇ ಕಾರಣ ಅಂತ. ನಾವು ಬಸವಣ್ಣನವರ ಪ್ರತಿನಿಧಿಗಳು. ಈಗ ನಾವು ಪೂಜೆ ಮಾಡೋದಾಗ್ಲಿ, ಲಿಂಗ ದೀಕ್ಷೆ ಕೊಡೋದಾಗ್ಲಿ, ಅಥವಾ ಏನೇ ಅನುಭವ ಮಾಡಿಸೋದಾಗ್ಲಿ, ಇಲ್ಲಿ ನೀವು ತಿಳ್ಕೊಂಡ್ರೆ ಬಸವಪ್ರಭು ಸ್ವಾಮೀಜಿ ಇಲ್ಲ. ನಮ್ಮ ಗುರು ಧರ್ಮಗುರು ಬಸವಣ್ಣನವರು ನಮ್ಮ ಮುಖಾಂತರವಾಗಿ ಅವರೇ ಮಾಡಿಸ್ತಾ ಇದ್ದಾರೆ.
ಅದನ್ನು ಸಿದ್ದರಾಮೇಶ್ವರ ಹೇಳ್ತಾರೆ, ಇವತ್ತು ನಿಮಗೆ ಧರ್ಮ ಗುರು ಮಾಡಿದವರು ಯಾರು, ಜಂಗಮ ಮಾಡಿದವರು ಯಾರು, ಪ್ರಚಾರದ ತತ್ವ ಮಾಡಿದವರು ಯಾರು, ಅನುಭವ ಹೇಳಿಸಿಕೊಟ್ಟವರು ಯಾರು ಅಂತಂದ್ರೆ ಬಸವಣ್ಣನವರು. ಅಲ್ಲಿಂದ 12ನೇ ಶತಮಾನದಲ್ಲಿ ಆಗೋಗಿರಂತ ಅಷ್ಟೇ ಅಲ್ಲ, ಬಸವಣ್ಣನವರು ಕೇವಲ ಒಂದು ಕಾಲದ ಗುರು ಅಲ್ಲ, ಅವರು ಭವಿಷ್ಯತ್ತು, ಭೂತ ಮತ್ತು ವರ್ತಮಾನ ಕಾಲದಲ್ಲೂ ಮತ್ತು ಇನ್ನೂ ಇಂಥ ಬ್ರಹ್ಮಾಂಡಗಳು ಎಷ್ಟು ಬಂದರೂ ಸಹಿತ ಬಸವಣ್ಣನವರು ಮಾತ್ರ ಅಳಿಯಲಾರದ ಕಾಲಾತೀತವಾಗಿರ್ತಕ್ಕಂಥ ಒಂದು ಗುರು ಬಸವಣ್ಣನವರು. ಕಾಲಾತೀತ, ಕಾಲಾತೀತ, ಬ್ರಹ್ಮಾಂಡಕ್ಕತೀತವಾಗಿರ್ತಕ್ಕಂಥವ್ರು ಬಸವಣ್ಣರು. ಭುವನದ ಭಾಗ್ಯ ಅಂತೀವಿ, ಕೇವಲ ಭುವನದ ಭಾಗ್ಯ ಅಲ್ಲ, ಜಗಜ್ಯೋತಿ, ಜಗದ ಜ್ಯೋತಿ ಬಸವಣ್ಣನವರು. ಅಂತ ಒಂದು ಬಸವಣ್ಣವ್ರನ್ನ ಪೂಜೆ ಹಾಕಿದ್ವಿ ಅಂತಂದ್ರೆ ಸುಮ್ಮನೆ ಅಲ್ಲ. ಇಲ್ಲೊಂದು ಸ್ವಲ್ಪ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಏನು ತರಂಗಗಳದವಲ್ಲ, ನಾವು ಇಲ್ಲಿ ಬಿಡಬೇಕಾಗ್ತದೆ. ಗೊತ್ತಿಲ್ಲ ಯಾವ ಮನೆಯಲ್ಲಿ ಯಾವಾಗ ಯಾವ ಮಕ್ಕಳು ಜನಿಸಿ ಈ ಜಗತ್ತನ್ನು ಬೆಳಗ್ತೋ ಗೊತ್ತಿಲ್ಲ. ಆದ್ರೆ ಆ ಮನೆ ಒಳಗಡೆ ನಾವು ಪೂಜೆ ಮಾಡಿ, ಗುರು ಪೂಜೆ ಮಾಡಿ, ಲಿಂಗ ಪೂಜೆ ಮಾಡಿ, ಜಂಗಮ ಪೂಜೆ ಮಾಡಿ, ಜಂಗಮ ಅನುಭವ ಮಾಡಿ ತೊಟ್ಟಲಿಟ್ಟು ಬಿಟ್ರೆ ಆ ತರಂಗಗಳು ಶಾಶ್ವತವಾಗಿರ್ತಾವೆ. ಅವು ಯಾವ ಸಂದರ್ಭದಲ್ಲಾದ್ರೂ ಸಹಿತ ಆ ತರಂಗ.